ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಸುರಿದ ಮಳೆ ಎಫೆಕ್ಟ್, ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ನಡು ಗಡ್ಡೆಯಲ್ಲಿ ಸಿಲುಕಿದ ಕುಟುಂಬಗಳು. ನಡುಗಡ್ಡೆಯಲ್ಲಿ ಸಿಲುಕಿದ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅಥಣಿ ತಾಲೂಕು ಆಡಳಿತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದ ಮಾಂಗವಸ್ತಿ ತೋಟಕ್ಕೆ ಅಥಣಿ ತಾಲೂಕು ಆಡಳಿತ ಭೇಟಿ. ಹಲವಾರು ವರ್ಷಗಳಿಂದ ಜಲ ಸಮಸ್ಯೆ ಎದುರಿಸ್ತಾ ಇರುವ ಮಾಂಗ ತೋಟದ ಜನ ಸಮಸ್ಯೆ ಬಗೆಹರಿಯದೆ ಸ್ಥಳ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದ ಜನ. ಜನರ ಮನವೊಲಿಸಲು ಆಗಮಿಸಿದ ತಾಲೂಕು ಆಡಳಿತ ತಂಡ. ನದಿ ತೀರದ ಜನರನ್ನ ಸ್ಥಳಾಂತರಕ್ಕೆ ಮುಂದಾದ ಅಧಿಕಾರಿಗಳು. ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಹಿನ್ನೆಲೆ ಅಪಾಯ ಮಟ್ಟ ಮೀರಿ ಹರಿತಾ ಇರುವ ಕೃಷ್ಣಾ ನದಿ ತೀರದ ಜನರನ್ನ ಸ್ಥಳಾಂತರಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಸದ್ಯ ಕೃಷ್ಣಾ ನದಿ ಒಂದು ಲಕ್ಷದ ಎಪ್ಪತ್ತ ಐದು ಸಾವಿರ ಕ್ಯೂಸೆಕ್ ಒಳ ಹರಿವಿದ್ದು ನದಿ ತೀರದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮದ ಮಾಂಗತೋಟದ ವಸತಿಗಳಿಗೆ ಭೇಟಿ ನೀಡಿದ ಅಥಣಿ ತಾಲೂಕಾಧಿಕಾರಿಗಳು ಅಥಣಿ ಡಿವೈಎಸ್ಪಿ ಶ್ರೀಪಾಲ್ ಜಲ್ಡೆ ನೇತೃತ್ವದಲ್ಲಿ ಕಾರ್ಯಾಚರಣೆ. ಕೃಷ್ಣಾ ನದಿ ತೀರದ ಜನರಿಗೆ ತಿಳಿ ಹೇಳಿ ನದಿ ತೀರದ ಜನರ ಸ್ಥಳಾಂತರ ಅಥಣಿ ತಾಲೂಕು ದಂಡಾಧಿಕಾರಿ, ಅಥಣಿ ಸಿಪಿಐ, ಪಿಎಸ್ಐ ನೇತೃತ್ವದಲ್ಲಿ ಕಾರ್ಯಾಚರಣೆ. ಈಗಾಗಲೇ ನದಿ ತೀರದ ಜನರಿಗೆ ಮನೆ ಸಾಮಗ್ರಿ ಹಾಗೂ ದನ ಕರುಗಳನ್ನು ಸ್ಥಳಾಂತರಿಸಿ ಅಂತ ಆದೇಶಿಸಲಾಗಿದೆ. ಹುಲ್ಗಬಾಳ್ ಸೇರಿ ವಿವಿಧ ಗ್ರಾಮಗಳಿಗೆ ಪೊಲೀಸರು ಭೇಟಿ ಕೊಟ್ಟು ಸಾರ್ವಜನಿಕರಿಗೆ ಮನವರಿಕೆ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ ಸ್ಪಂದನೆ ನೀಡಿ ದನ ಕರು ಹಾಗೂ ಮನೆ ಸಾಮಗ್ರಿಗಳನ್ನು ಸ್ಥಳಾಂತರಿಸ್ತೀವಿ ಅಂತ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. Alauddin Sheikh, news prime Kannada.
ನಿಮ್ಗೆ ಇಲ್ಲಿ ಏನು ಪ್ರಾಬ್ಲಮ್ ಆಗೈತ್ರಿ?
ನಮ್ಗೇನ್ ಜಾಗ ಇಲ್ಲ, ಹೊಳಿ ಏರೈತಿ, ಬರ್ತಾರು, ಹಚ್ಕೊಂಡ್ ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು. ನಮ್ಗೆ ಎಲ್ಲಿ ಜಾಗ ಕೊಡುವಾರು ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ನಮ್ಮ ಗಡ್ಡೆಗಳು ಒಂದಿಟ್ಟು ಅದಾವು. ಸಾಲಿ ಬಿಟ್ಟು ಮನ್ಯಾಗ ಕೂತಾರು. ನಾಳೆ ಅವ್ರನ್ನ ಒಯ್ಯಾರ ಯಾರು, ತರವ್ರು ಯಾರು? ನಮ್ಗೆ ಸಹಾಯ ಮಾಡಿಲ್ಲ, ಏನಿಲ್ಲ. ಮುಂದೆ ಹುಡುಗರು ಸಣ್ಣ ಸಣ್ಣ ಅದಾವು, ತಗೊಂಡು ಎಲ್ಲಿ ಹೋಗೋದ? ಜಾಗ ಇಲ್ಲ, ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ಬರ್ತಾರೋ, ಹಚ್ಕೊಂಡ್ ನಿಂದಿರ್ತಾರೋ, ಹೇಳ್ತಾರೋ, ಹೋಗ್ತಾರು, ಮತ್ತು ಬರ್ರಿ ಬರ್ರಿ ಅಂತಾರು. ಎಲ್ಲಿ ಹೋಗಿ ನಿಂದ್ರುದ? ಜಾಗ ಕೊಟ್ಟಿಲ್ಲ, ಏನಿಲ್ಲ. ಗಡ್ಡೆದ ಮಂದಿ ಎಲ್ಲ ನೋಡಿ ನೀರು ಸಂಬಂಧ ಮರಗಲಕ್ಕದಾರು. ಹೆಂಗೆ ತಗೊಂಡ ಮಾಗ್ ವಸ್ತಿ ಮಾಗ್ ವಸ್ತಿ ಏನ್ ಆಧಾರ ಇಲ್ಲ ಆಗೈತಿ.
ಮಾಂಗ ವಸ್ತಿ ಅಂತ ಗಡ್ಡೆ ಅಂದ್ರೆ ಗೊತ್ತದ.
ಎಲ್ಲಿ ಹೋಗಿ ನಿಂದ್ರುದ? ಮನಿ ಇಲ್ಲ, ಏನಿಲ್ಲ.
ಮ್ಯಾಗ ಮಳಿ ಐತಿ.
ಸಾಮಾನ್ರ ಒತ್ತಾಯ ಪೂರ್ವಕವಾಗಿ ಇವತ್ತು ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಇವತ್ತು ಒತ್ತಾಯ ಮಾಡ್ತೀವಿ. ಹತ್ತು ವರ್ಷ ಹತ್ತು ಬೇಡೇ ಬೇಡ್ತೀವಿ. ಈ ಯಾವ ಒಂದು ಸರ್ಕಾರ ಇರ್ತೈತಿ, ಅವಾಗ ಹೂ ಅಂತಾರು, ಹೋಗಿಬಿಡ್ತಾರು. ಆದ್ರೆ ಇವು ಈ ಹೊಳಿ ಬಂದ ಟೈಮ್ದಾಗ ಅಟ್ಟ ಒಂದಿಟ್ಟು ಬಂದು ಎರಡು ದಿನ ಭೇಟಿ ಆದಂಗೆ ಮಾಡ್ತಾರೋ, ಮುಗೀತು. ಮುಂದೆ ಆ ಮುಂದಿನ ವರ್ಷ ತನಕ ಅದು ಹೊಳಿ ಬರ್ತಕ್ಕ ಅದು ನೆನಪ ಇರಂಗಿಲ್ಲ ಯಾರಿಗೆ. ಅದಕ್ಕೆ ಈಗ ತಕ್ಷಣ ಇಂಥ ಗ್ರಾಮಗಳಿಗೆ, ಕೆಲವೊಂದು ಗ್ರಾಮಗಳಿಗೆ, ಇಲ್ಲಿ ಒಂದು ಎರಡು ಮೂರು ಗ್ರಾಮಗಳಿಗೆ ಜಾಗ ತೋರಿಸಿರಿ, ಅವಕ್ಕೆ ಹಕ್ಕುಪತ್ರ ಕೊಡ್ರಿ. ಉಳಿದು ಹುಲಗಬಾಳಿ, ದರೂರ ಮತ್ತು ಸಪ್ಸಾಗರ್ ಅಂತ ಗ್ರಾಮಗಳಿಗೆ ಜಾಗ ತೋರಿಸಿ ಅವಕಟ್ಟ ಹಕ್ಕುಪತ್ರ ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ ಸರ್.
Audio Jungle. Audio Jungle.